ಬೇಕು ನಿನಗೆ?
ಹಾಂ.
ಯಾತ ಕೊಡ್ಬೇಕು ಅಂದಲ್ಲ, ಏನು? ಅಲ್ಲ, ಬೀಡಿ ತರ್ಲಾ?
ಬೇಡಪ್ಪ.
ಈ ಸೇದು, ಬೀಡಿ ತತ್ತೀನಿ ಹೋಗಿ.
ಏನು ಬೇಡ.
ಒಂದು ಕಟ್ ತತ್ತೀನಿ.
ಏನು ಬೇಡ.
ಇಲ್ಲ, ನಾನು ತಂದು ಕೊಡ್ತೀನಿ, ಸೇದು.
ಬೇಡ.
ಒಂದೊಂದು.
ಬೇಡ.
ಹ್ಞೂ, ಇನ್ನೇ?
ನೀನು ಊಟ ಮಾಡಲಿವಲ್ಲ?
ಊಟ ಮಾಡಿದ್ದೀನಿ.
ಎಲ್ಲಿ?
ಅಲ್ಲಿ ರವಿಯಣ್ಣವ್ರ ಮನೆಗೆ.
ಹಾಂ.
ರವಿಯಣ್ಣವ್ರ ಮನೆಗೆ ಮಾಡಿದೆ.
ಇಲ್ಲ.
ಹ್ಞೂ.
ಮಾಡ್ದ?
ಚಿಕನ್ ಮಾಡಿದ್ರು.
ಇಲ್ಲಿ?
ಹ್ಞೂ.
ಪ್ಯಾಂಟ್ ಮಾಡಿದ್ದಲ್ವಾ?
ಹ್ಞೂ, ನಾನು ನಿಮ್ಗೂ ಮಾಡಿದ್ನಲ್ಲ.
ಹಾಂ.
ನೋಡಿ, ಇವಾಗ ಗೊತ್ತಾಯ್ತಾ?
ಏ ಇಲ್ಲ, ನೀನು ಸರಿಯಾಗಿ ಬರ್ತದೆ.
ಹೌದು. ಇವ್ರಿಗೂ ನಾನೇ ಮಾಡಿದ್ದು ಪಾಯಿಂಟು.
ಇದು ಇದು ನೀವೇನು?
ಹ್ಞೂ. ಹ್ಞೂ.
ಅಪ್ಪ ಮತ್ತೆ.
ಹೌದು. ಹೆಣ್ಣು ಯಾರಿಗೆ ಕೊಡಬೇಕು?
ಎನ್ನ?
ಹಾಂ.
ಇವನ್ ತಮ್ಮ.
ಹಾಂ, ಏನು ಹೆಸರು ಅವನ ತಮ್ಮ?
ಶಿವಣ್ಣ. ಈಗ ಹೋಗ್ಬೇಕಂದ್ರೆ.
ಹಾಂ, ಎಷ್ಟು ವರ್ಷ?
26, 26.
26 ವರ್ಷನಾ?
ಅಷ್ಟೇ ಅಷ್ಟೇ.
ಇವಾಗ
ಚೆನ್ನಾಗವ್ರೆ. ಚೆನ್ನಾಗವ್ರೆ.
ಹ್ಞೂ ಹ್ಞೂ ಹ್ಞೂ
ಕೆಂಪಗೆ ನಿಮಗೆ ಮಕ.
ಹಾಂ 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 ಹೆಂಗವನೆ ಹುಡುಗ?
ಚೆನ್ನಾಗವನೆ. ಹಾಂ.
ಕೆಂಪಗವನ, ಕರ್ಗವನ?
ಕೆಂಪಗವನೆ.
ಯಾರಂಗವನೆ?
ನಿಮಗೆ ಮಕ.
ಓಹ್, ನನ್ನಂಗೆ ಅವನಾ?
ಮಕ.
ಈ ಹೆಂಗೈತೆ ಮಕ?
ಹಾಂ.
ಹೆಂಗೈತೆ ಮಕ ಅವಂದು?
ಚೆನ್ನಾಗವ್ನೆ.
ಕಪ್ಪಗವನ?
ಓ, ಕೇಳೋದಿಲ್ಲ.
ಕೆಂಪಗವನ, ಕರ್ಗವನ?
ಕೆಂಪಗವನೆ.
ಯಾರಂಗವನೆ?
ಸರ್, ಇನ್ನೇನು ಹೇಳಿ?
ನನ್ನಂಗವನ?
ಓ, ಕೆಂಪಾಗವನೆ.
ಇವನಿಗೆ ಮಾಡಲ್ವೇ ಮದುಗೆ?
ಇವನಿಗೆ.
ಹಾಂ.
ಹಂಗ.
ಮದುವೆ ಆಗ್ತೀಯ ನೀನು? ಮದುವೆ ನೀನು ಹೇಳು, ಮದುವೆ ಆಗ್ತೀನಿ ಅನ್ನೋ. ನೋಡಿ ವೀಕ್ಷಕರೇ, ಇವ್ರ ಪಾಪ ಮಾನಸಿಕ ಹುಡುಗ, ಒಂದು ಸ್ವಲ್ಪ ಮಾನಸಿಕ ವ್ಯಕ್ತಿ. ಅಂದರೆ ಅರ್ಥ ಆಗಲ್ಲ ಅವನಿಗೆ ಸ್ವಲ್ಪ, ಇದು ಜ್ಞಾನ ಒಂದು ಸ್ವಲ್ಪ ಮಾನಸಿಕ. ಈ ತಾತನ ಮೊಮ್ಮಗನೇ ಮಧು ಅಂತ. ಪಾಪ ನೋಡಿ ಹೆಂಗಾಗೈತೆ. ಇನ್ನೊಬ್ಬ ಚೆನ್ನಾಗವನ ಮೊಮ್ಮಗ, ಇವರೊಬ್ರು ಚೆನ್ನಾಗಿಲ್ಲ.
ಪಾಯಿಂಟ್ ಮಾಡೋದು ಎಲ್ಲಿ ಕಲ್ತೆ?
ಹಾಂ, ನಾನೇ ಕಲ್ತ್ಕೊಂಡೆ. ನಮ್ಮ ತಾತ ರುದ್ರಪ್ಪ ತಾತ ಅಂತ ಇವರು ನೋಡಿ. ಮಧು ಅಂತ. ಇವಾಗ ನಿನ್ನ ಮೊಮ್ಮಗ್ಗೆ ಮದುವೆ ಮಾಡ್ಕೊಂಬವನ ಹೆಸ್ರೇನು?
ಶಿವಣ್ಣ.
ಶಿವಣ್ಣನ? ಏನು ಓದವನೆ?
ಅಯ್ಯಪ್ಪ, ಏನೋ ಏನು ವರ್ಷ.
ಹ್ಞೂ ಹ್ಞೂ ಓದಿಲ್ವಾ?
ಓದವನೇ.
ಎಷ್ಟು ಓದವನೆ?
SLC ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
PSC ಆಯಿತು. SLC ಆಯಿತು, PSC ಆಯಿತು.
ಹಾಂ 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 ಒಟ್ಟಿಗೆ ಮದುವೆ ಮಾಡ್ಬೇಕೀಗ.
ಓ, ಹೆಣ್ಣು ಸಿಕ್ಕಿ ಮಾಡಬೇಕು.
ಮತ್ ಬಾ ಹೋಗ ಹೆಣ್ಣು ಹುಡಿಕೊಂಡು.
ಎಲ್ಲಿ?
ನೀನು ಕೊಡು.
ಹೆಣ್ಣು ಹುಡಿಕೊಂಡು ಹೋಗನ್ ಬಾ.
ಇಲ್ಲ, ನಿನ್ನ ಮಗನ್ ಕೊಡು, ಹುಡ್ಕೋದೇ ಬೇಡ.
ಓಹೋ, ನನ್ನ ಮಗಳು 14 ವರ್ಷ ಇನ್ನ.
ಆಗ್ಲೇ.
ಪೊಲೀಸರು ಜೈಲ್ಗೆ ಹಾಕ್ತಾರೆ.
ಓ.
18 ವರ್ಷ ಆಗೋವರೆಗೂ ಮದುವೆ ಮಾಡಂಗಿಲ್ಲ.
ಎಲ್ಲಿಗ?
ಹ್ಞೂ.
ಅಯ್ಯೋ, ಬಾ.
ಹಾ.
ಕರ್ಕೊಂಬೋಗು, ಇಲ್ಲೇ ಮಾಡ್ಕೊಳ್ಳೋಣ.
ಹಾ.
ಯಾವನು ಕೇಳಲ್ಲ.
ಹಂಗಾರ್ ಮಾಡ್ಕೊಂತೀಯಾ?
ಓ.
ಹ್ಮ್ ಹ್ಮ್ ನೋಡು, ತಾತ ಮೊಮ್ಮಗ್ ಹೆಣ್ಣು ಮದ್ವೆ ಮಾಡ್ಬೇಕು ಅಂತ ಆಸೆಗವ್ರೆ ತಾತ. <laughs> ನನ್ನ ಮಗಳನ್ನ ಕೊಡ್ಬೇಕಂತ ತಾತ್ಗೆ ಕೊಡನ್ ಹೇಳ್ ತಾತ.
ಹಾ.
ನಮ್ಮ ಮಿಸಸ್ ಕೇಳು, ಕೊಡಮ್ಮ ಮಗಳನ್ನ ಅಂತ ಕೇಳು.
ಕೊಡಮ್ಮ ಮಗಳ.
ಕೈ ಮುಗಿದ್ ಕೇಳ್ತೀನಿ, ಕೊಡಮ್ಮ.
ಕೈ ಮುಗಿದು ಕೇಳ್ತೀನಿ. ಇವ್ರು ಯಾರು?
ಅದೇ ನಮ್ಮ ಮಿಸಸ್ಸು.
ಹಾ.
ನಮ್ಮ ಮಿಸಸ್ಸನ್ ಕೇಳು, ಕೈ ಮುಗಿದ್ ಕೇಳ್ತೀನಿ ಕೊಡ.
ಕೈ ಮುಗಿದು ಕೇಳ್ತೀನಿ, ಕೊಡಮ್ಮ.
ಯಾರಿಗೆ ಹೆಣ್ ಕೊಡೋದು, ಯಾರ್ಗ್ ಕೊಡ್ಬೇಕು ಅಂತ ಕೇಳ್ತಾ ಐತೆ.
ಏ, ನನ್ನ ಮಗ, ಮೊಮ್ಮಗ.
ಹಾ ಹಾ, ಏನ್ ಹೆಸರು ಅಂತ ಐತೆ?
ಶಿವಣ್ಣ, ಶಿವಣ್ಣ.
ಹಾ, ಕೊಡಮ್ಮ ಅಂತ ಹೇಳು.
ಕೊಡಮ್ಮ.
ಹ್ಮ್, ಕೇಳು ಹಂಗೆ, ಏನೇನ್ ಕೇಳ್ತೀಯ?
ಕೊಡಮ್ಮ.
ಹಾ.
ನಾವೇನು ಕೇಳಲ್ಲ, ಕೈ ಸಾಕು ಮಾಡು.
ಹ್ಮ್ ಹ್ಮ್.
ಒಡವೆ ಕೊಡು.
ಹಾ.
ಕೈ ಸಾಕು ಮಾಡು. ಕುಲ ಭಾಗ ಕೇಳಂಗಿಲ್ಲ.
ಹಾ ಹಾ, ಯಾವ ಕುಲ್ದವ್ರು ಅಂತ ಐತೆ?
ಅಣ್ಣನವರು.
ಹಾ ಹಾ.
ಅಣ್ಣನವರು.
ಹಾ ಹಾ ಹಾ.
ಜೀರ್ಗನವರು. ಅಣ್ಣನವರು. ಬೆಲ್ಲನವರು. ಮೂರು ಜನ ಅಣ್ತಂಬಿರು.
ನೀವು?
ಹೌದು.
ಹ್ಮ್ ಹ್ಮ್ ಹ್ಮ್.
ಆಳ್ನವರು.
ಹ್ಮ್ ಹ್ಮ್, ನೆಂಟ್ರು.
ಈ ನೀವು ಯಾರು, ಹೆಸರು?
ನನ್ನ ಹೆಸರು ಈರಣ್ಣ.
ಸರಪ್ಪ, ನಿಮ್ಮ ಬೆಡಗು?
ಅವನವರು, ಅವನವರು.
ಆಗ್ಲವರು.
ಹ್ಮ್.
ನಿಮ್ಮ ಅಣ್ಣ ತಮ್ಮಂದಿರು?
ನಮ್ಮ ಅಣ್ಣ ತಮ್ಮದಿರು ಅವನವ್ರು ಎಲ್ಲ, ಅವನವ್ರ ಕುಡ್ಗಟ್ಟು ನಮ್ದು.
ಹೌದಾ?
ಹ್ಮ್, ಒಂದು 300 400 ಮನೆ ಐತೆ ನಮ್ಮ ಊರಲ್ಲಿ.
ಅಬ್ಬಬ್ಬ ಅಬ್ಬಬ್ಬ.
300 ಮನೆ, 400 ಮನೆ ಇವೆ.
ನಿಮ್ಮೂರಾಗ?
ಹ್ಞೂ, ಅವನವ್ರದ್ದು.
ಯಾವ ಊರದು?
ಹೊಸಕೆರೆ ಹತ್ರ ಪಿಲ್ಗುಂಡ್ಲು ಅಂತ.
ಹಾ.
ಹೊಸಕೆರೆ, ಹೊಸಕೆರೆ ಹತ್ರ.
ನೇರ್ಲಕೆರೆ?
ಹಾ ಹಾ, ಅಲ್ಲೇ, ಅಲ್ಲಿ ಪಕ್ಕದಲ್ಲೇ 3-4 ಕಿಲೋಮೀಟರ್ ನೇರ್ಲಕೆರೆ, ಹೊಸಕೆರೆ.
ಹಾ.
ಆ ಪಕ್ಕದಲ್ಲೈತೆ.
ಅಯ್ಯೋ.
ಹ್ಮ್.
ಇದು
ಆ.
ಅಗಲಿ.
ಅಗಲಿ ನಮ್ಮೂರಿಂದ 15 ಕಿಲೋಮೀಟರ್ ಅಗಲಿ.
ಆಚೆ.
ಆಚೆ ಅಲ್ಲ, ಮಧುಗಿರಿಯಿಂದ ಹೊಸಕೆರೆ.
ಓ, ಆಚೆ.
ಹ್ಞೂ, ಹೊಸಕೆರೆಯಿಂದ 4 ಕಿಲೋಮೀಟ್ರ್ ನಮ್ಮೂರು. ಮಧುಗಿರಿಯಿಂದ 19 ಕಿಲೋಮೀಟ್ರು.
ಆಚೆ.
ಹಾ, ಮಧುಗಿರಿಯಿಂದ ಆಚೆಗೆ 19 ಕಿಲೋಮೀಟ್ರು.
ಇದು ಗುಂಡು.
ಗುಡಿಯಲ್ಲಿ, ಗುಡಿಯಲ್ಲಿ.
ಹ್ಞೂ.
ಮದುವೆ ಆಚೆ.
ಹ್ಞೂ, ಆ ಕಡೆನೆ. ಹೆಂಗ ಮದುವೆ ಮಾಡ್ಕೊಂಡು ಕೇಳ್ಕೊಂಡು ಬರೀ ಬಾ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ. ಹುಲುಕುಂಟೆ, ದೊಡ್ಡಬಳ್ಳಾಪುರ ತಾಲೂಕಂತೆ.
ಪಾಯಿಂಟ್ ಮುಗ್ದೋಯ್ತು.